ಪರಮ ಪೂಜ್ಯರು ಒಳಗೊಂಡಂತಹ ಎಲ್ಲ ಅತಿಥಿ ಮಹನೀಯರಿಗೆ ಗೌರವ ವಂದನೆ ಸಮರ್ಪಣೆ ನಡೀತಾ ಇದೆ.
ಈಗ ಹಾಸ್ಲ್ಯಾ?
ಅತ್ಯಂತ ಶಿಸ್ತಿನಿಂದ ಬಹಳಷ್ಟೇ ಗೌರವಪೂರ್ವಕವಾಗಿ ಧ್ವಜಕ್ಕೆ ಗೌರವದ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಕಾರ್ಯಕ್ರಮದಲ್ಲಿ ಪಿ ಎಲ್ ಡಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಯುತ ಎಂ ಬಿ ಯರಗುದ್ದಿ ಪ್ರಾಚಾರ್ಯರು.
ಏನ್ ಮಾಡ್ಬೇಕಪ್ಪ ಅಂತಂದ್ರ, ನಿಮ್ಮ ಬಲಗೈಯನ್ನ ಮುಂದೆ ಚಾಚಿ ಗುರು ಹಿರಿಯರ ಸಮ್ಮುಖದಲ್ಲಿ ಈ ಪ್ರತಿಜ್ಞೆಯನ್ನ ನೀವೆಲ್ಲರೂ ಮಾಡಿ. ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಕೊಡುಗೆಯನ್ನು ನೀಡುವಲ್ಲಿ ಭಾಗವಹಿಸಿ ಕೊಡುಗೆ ನೀಡುವುದು ಬಹಳ ಮುಖ್ಯ. ದೇಶದ ಈ ಸವಾಲನ್ನು ಸ್ವೀಕರಿಸಿ ಮಾದಕ ವ್ಯಸನದಿಂದ ಮುಕ್ತರಾಗುತ್ತೇವೆ ಎಂಬ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುತ್ತೇವೆ.
ರಾಮಪ್ಪ ಹಾರುಗೊಪ್ಪ ಹಾಗೂ ಬಾಳಮ್ಮ ರುದ್ರಪ್ಪ ಹಾರುಗೊಪ್ಪ ಇವರ ಮಗನಾದಂತ ಮಹೋದಯರು ಭಾಗಿಯಾಗಬೇಕೆಂತ ಕೇಳಿಕೊಳ್ತಾ ಇದ್ದೀನಿ. ಅಲ್ಲಿಗೆ ತೃತೀಯ ಸ್ಥಾನ ಪಡೆದ ಸಬ್ಜೆಕ್ಟ್ ವೈಸ್ ಪ್ರತಿ ವಿಷಯದಲ್ಲಿ ಪ್ರಥಮ ಅಂಕ ಗಳಿಸಿದಂತ ವಿದ್ಯಾರ್ಥಿಗಳನ್ನು ಪಡೆದಿರುತ್ತಾಳೆ. ತೃತೀಯ ಬಹುಮಾನವನ್ನು ಪಡೆದಂತ ಏಳು ಅದೇ ರೀತಿ ಇದ್ದಾಳೆ. ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಾಗಿ ವಿನಂತಿ. ಇಪ್ಪತ್ಮೂರು ಅಂಕಗಳನ್ನು ಗಳಿಸಿದ್ದಾರೆ. ಈ ಬಹುಮಾನ ತೃತೀಯ ಸ್ಥಾನ, ಸಾರಿ, ಸೈನ್ಸ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದಂತ ತೇಜಸ್ವಿನಿ ಸಂಗನಗೌಡರು ತೊಂಬತ್ತೊಂದು ಪಾಯಿಂಟ್ ಐದು ಅಂಕಗಳನ್ನ.
गंगनौर है। मैं आठवीं कक्षा में पढ़ती हूँ। जैसे कि आप सभी जानते हैं कि इसी दिन हमारे देश को उन्नीस
ಮಾತುಗಳನ್ನಾಡಲು ಬಯಸುತ್ತೇನೆ. ತಪ್ಪಿದ್ದಲ್ಲಿ ಕ್ಷಮಿಸಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ, ಗುರುಗಳೇ ಗುರುಗಳೇ ಮತ್ತು ಪಾಲಕರೇ ಮತ್ತು ನನ್ನೆಲ್ಲ ಸಹಪಾಠಿಗಳೇ, ಭಾರತವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ನಮ್ಮ
अस्माकं देशस्य प्रशासनं कृत्वा भारतीयेभ्यः असहनीयं कष्टं दत्तवन्तः। एतस्मात् कारणात् एव तेषां विरुद्धं।
Is the most important day for all of us because on this day nineteen forty-seven we got independence from the British rule. Our great, our great freedom fighters like Mahatma Gandhi, Pandit Nehru, Lokmanya Tilak.
ಈ ಸ್ವತಂತ್ರ ಹತ್ತೊಂಬತ್ತು ನೂರ ನಲವತ್ತೇಳು ನಮಗೆಲ್ಲರಿಗೂ ಬಂದಿದೆ. ಆ ಸ್ವತಂತ್ರಕ್ಕೆ ಅನೇಕ ಮಹಾತ್ಮರು ದುಡಿದಿದ್ದಾರೆ. ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಈ ದೇಶವನ್ನು ಬ್ರಿಟಿಷ್ ಸಂಕೋಲೆಯಿಂದ ಮುಕ್ತರನ್ನಾಗಿ ಮಾಡಿದರು ನಮಗೆಲ್ಲರಿಗೂ ಗೊತ್ತೈತಿ. ಆದರೆ ಆ ಟೈಮದಲ್ಲಿ ನಮ್ಮ ಭಾರತದ ಜನಸಂಖ್ಯೆ ಬರೀ ನಲವತ್ತು ಕೋಟಿ ಇತ್ತು. ನಲವತ್ತು ಕೋಟಿ ಇದ್ದರೂ ಕೂಡ ಎರಡು ನೂರು ವರ್ಷದ ಬ್ರಿಟಿಷ್ ಸಾಮ್ರಾಜ್ಯವನ್ನು ಕಿತ್ತು ಒಗಿಲಿಕ್ಕೆ ನಲವತ್ತು ಕೋಟಿ ಜನ ನಾವೆಲ್ಲರೂ ಪ್ರಯತ್ನ ಮಾಡಿ ಅವ್ರನ್ನ ಓಡಿಸಿದಂಥ ಕತೆ ಎಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ನಾವು ಒಂದು ನೂರ ನಲವತ್ತು ಕೋಟಿ ಇದ್ದೇವೆ. ಮೋದಿಯವರು ಹೇಳ್ದಂಗೆ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ, ವಿಕಸಿತ ಭಾರತ ಅಂದರೆ ಅಭಿವೃದ್ಧಿ ಹೊಂದಿದ ಭಾರತಕ್ಕಾಗಿ ಎಲ್ಲರೂ ಶ್ರಮವಹಿಸಿ ಈ ದೇಶವನ್ನು ಕಟ್ಟೋದ್ರಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡಬೇಕಾಗೈತಿ. ನಾವು ಮೊದಲ ನಾವು ಕೆಲಸ ಮಾಡಬೇಕಾದದ್ದು ನಮ್ಮ ಬಡತನದ ವಿರುದ್ಧ. ಬಡತನದ ವಿರುದ್ಧ ಯಾವಾಗ ನೀವು ಕೆಲಸ ಮಾಡ್ತೀರಿ, ಕಾಯಕ ಕೈಲಾಸ ಅಂತ ಬಸವೇಶ್ವರ ಹೇಳಿದ್ದಾರೆ. ಆ ಯುಕ್ತಿಯನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟು ನಾವು ಕೆಲಸ ಮಾಡಿದರೆ ದೇಶ ಎರಡು ಸಾವಿರದ ನಲವತ್ತೇಳಕ್ಕೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಕತ್ತೆ ಅಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ, ಎಲ್ಲರೂ ಶ್ರಮಪಡಿ ಕಾಯಕವನ್ನು ನಂಬಿ, ಕಾಯಕ ನಂಬಿದರೆ ಯಾರಿಗೂ ಮೋಸ ಇಲ್ಲ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪದಾಂ ಹಿಮಾಲಯ ಕಿರೀಟಿನಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ, ವಂದೇ ಭಾರತ ಮಾತರಂ. ಗಣಪತಿ ಶಾರದಾ ಗುರುಭ್ಯೋ ನಮಃ. ಜಗದ್ಗುರು ಸಿದ್ಧಾರೂಢರ ಶಿವಯೋಗಿತ್ರಯರ ಅಂಬಾ ಪರಮೇಶ್ವರಿಯ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಇಂದಿನ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅವ್ಯಕ್ತ ರೂಪದಿಂದ ಅಲಂಕರಿಸಿರುವ ಎನ್ನ ಆರಾಧ್ಯ ದೈವ ವಿಶ್ವ ಕುಟುಂಬಿ ನಿರಾಭಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಿಕ್ಷಣ ಪ್ರೇಮಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರಿಗಳಿಗೆ ವಂದಿಸುತ್ತಾ, ಇಂದಿನ ಯಾವ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಮಾಜಿ ಚೇರ್ಮನ್ನರಾಗಿರುವ ಹಾಗೂ ಹಿರಿಯ ಚೇತನವಾಗಿರುವ ಮಾನ್ಯ ಶ್ರೀ ಡಿ ಬಿ ಮಲ್ಲೂರ್ ಗುರುಗಳವರೇ, ಅದೇ ರೀತಿಯಾಗಿ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಮಾಜಿ ಚೇರ್ಮನ್ರಾಗಿರ್ತಕ್ಕಂಥ ಹಿರಿಯ ಚೇತನರಾಗಿರುವ ಮಾನ್ಯ ಶ್ರೀ ಎಸ್ ಎಂ ರಾವತ್ ಗುರುಗಳವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರೇ ಹಾಗೂ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಹಾಗೂ ವಿವಿಧ ಅಂಗ ಸಂಸ್ಥೆಯ ಮುಖ್ಯಸ್ಥರೇ, ಸರ್ವ ಸಿಬ್ಬಂದಿ ವರ್ಗವೇ ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ವರ್ಷ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭ ಹಾರೈಕೆಯನ್ನು ಹಾರೈಸುತ್ತಾ, ಇಲ್ಲಿಯವರೆಗೂ ನೀವೆಲ್ಲರೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಿ ಗಣ್ಯಮಾನ್ಯರಿಂದ ಹಿತೋಪದೇಶವನ್ನ ಕೇಳುವಂತವರಾಗಿದ್ದೀರಿ. ನಾವೆಲ್ಲರೂ ಕೂಡ ಇಷ್ಟು ಆನಂದದಿಂದ ಸಂತೋಷದಿಂದ ಇರಬೇಕಾಗಿತ್ತು ಅಂತಂದ್ರೆ ನಮ್ಮ ಭಾರತವು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸಿ ಹೋರಾಡಿ ತ್ಯಾಗ, ಬಲಿದಾನ, ನಿಸ್ವಾರ್ಥ ಸೇವೆಯಿಂದ ಸ್ವಾತಂತ್ರ್ಯವನ್ನ ಅನೇಕ ಮಹನೀಯರು ನಮಗೆ ತಂದು ಕೊಡುವಂತವರಾದರು. ಆದ್ದರಿಂದ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಇಲ್ಲಿ ಒಟ್ಟುಗೂಡಿದ್ದು ಎದಕ್ಕಂತಂದ್ರೆ ಇವತ್ತು ಅವರ ತ್ಯಾಗವನ್ನ, ಅವರ ಬಲಿದಾನವನ್ನ, ಅವರ ನಿಸ್ವಾರ್ಥ ಸೇವೆಯನ್ನ, ದೇಶ ಸೇವೆಯನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಂಡು ಅವರಂತೆ ದೇಶಕ್ಕೆ ಏನಾದರೂ ಮಾಡಬೇಕು, ದೇಶ ಸೇವಾ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ನೀವೆಲ್ಲರೂ ಕೂಡ ಇವತ್ತು ಒಟ್ಟುಗೂಡಿದ್ದೇವೆ. ಆ ನಮಗೆ ಸ್ವಾತಂತ್ರ್ಯ ತಂದು ಕೊಡೋದಲ್ಲಿ ಮುಖ್ಯರಾಗಿ ಎರಡು ಭಾಗ, ಒಂದು ತೀವ್ರಗಾಮಿಗಳು, ಇನ್ನೊಂದು ಮಂದಗಾಮಿಗಳು ಅಂತ. ತೀವ್ರಗಾಮಿಗಳಲ್ಲಿ ಸುಭಾಷ್ ಚಂದ್ರ ಬೋಸ್ ಮೊದಲಾದವರು ಇದ್ದರೆ, ಮಂದಗಾಮಿಗಳಲ್ಲಿ ಮಹಾತ್ಮ ಗಾಂಧೀಜಿ ಮೊದಲಾದವರು. ಇವರೆಲ್ಲರ ಉದ್ದೇಶ ಏನಾಗಿತ್ತು ಅಂದ್ರೆ ಒಟ್ಟಿನಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಡೋದೇ ಇವರ ಉದ್ದೇಶ ಆಗಿತ್ತು. ಆದ್ದರಿಂದ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ದೇಶವು ಬ್ರಿಟಿಷರ ಕಪಿಮುಷ್ಟಿಯಿಂದ ಮುಕ್ತವಾಯಿತು, ಬಿಡುಗಡೆಯನ್ನ ಹೊಂದಿತು. ಆದ್ದರಿಂದ ಅದರ ಸವಿ ನೆನಪಿಗಾಗಿ ನಾವೆಲ್ಲರೂ ಕೂಡ ಸ್ವಾತಂತ್ರ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಎಲ್ಲಾ ವಿದ್ಯಾರ್ಥಿಗಳು ನಿಮ್ಮ ಜೀವನದಲ್ಲಿ ದೇಶಭಕ್ತಿಯನ್ನ, ರಾಷ್ಟ್ರಭಕ್ತಿಯನ್ನ, ರಾಷ್ಟ್ರ ಧರ್ಮವನ್ನ ನೀವೆಲ್ಲರೂ ಕೂಡ ಅಳವಡಿಸ್ಕೊಂಡ್ರಿ ಅಂತಂದ್ರ ಈ ದೇಶ ಏನಾಗ್ತದ, ಸದೃಢ ರಾಷ್ಟ್ರವಾಗಿ ನಿರ್ಮಾಣ ಆಗ್ತದ. ಇವತ್ತಿನ ದಿವಸ ನಾವು ಸದೃಢವಾದ ರಾಷ್ಟ್ರವನ್ನ ಕಟ್ಟಬೇಕು. ಭಾರತ ವಿಕಸಿತ ಭಾರತ ಆಗಬೇಕಾಗಿತ್ತು ಅಂದ್ರೆ ನಿಮ್ಮೆಲ್ಲರ ಯೋಗದಾನ, ನಿಮ್ಮೆಲ್ಲರ ಕೊಡುಗೆ. ಈಗ ಹೇಳಿದ್ರಲ್ಲ ಸರ್, ಶಿಕ್ಷಕರ ಕೊಡುಗೆ ಇರಬೇಕು, ವಿದ್ಯಾರ್ಥಿಗಳ ಕೊಡುಗೆ ಇರಬೇಕು, ಹಾಗೂ ಸಮಸ್ತ ಭಾರತ ನಾಗರಿಕರ ಕೊಡುಗೆ ಅನ್ನೋದು ಬಹಳ ಮುಖ್ಯ ಇರ್ತದ. ಆದ್ದರಿಂದ ಇವತ್ತಿನ ದಿವಸ ನೋಡ್ರಿ, ಸ್ವಾಮಿ ವಿವೇಕಾನಂದರ ಬಗ್ಗೆ ಕೇಳಿದಿರಲ್ಲ, ಒಬ್ಬ ಸಂತನಾದರೂ ಕೂಡ ದೇಶದ ಬಗ್ಗೆ ಎಷ್ಟು ಗೌರವ ಇತ್ತು ಅಂದ್ರೆ ಸ್ವಾಮಿ ವಿವೇಕಾನಂದರಿಗೆ ನೀವೆಲ್ಲರೂ ಅರ್ಥ ಮಾಡ್ಕೊಳ್ರಿ. ನಮ್ ಮೊದಲು ನಮ್ಮ ದೇಶ, ನಮ್ಮ ದೇಶ ಮೊದಲು. ದೇಶ ಚೆನ್ನಾಗಿತ್ತು ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ತೇವೆ. ಸ್ವಾಮಿ ವಿವೇಕಾನಂದರು ಒಂದ್ಸಲ ವಿದೇಶಕ್ಕೆ ತೆರಳುವಾಗ ಏನಾಯ್ತು ಅಂತಂದ್ರ, ಬೋಟಲ್ಲಿ ಯಾವ ಹಡಗಿನಲ್ಲಿ ಒಬ್ಬ ಭಾರತ ದೇಶವನ್ನ ನಿಂದಾ ಮಾಡಾಕತ್ತಿದ್ದ, ಬೇಯ್ತಾ ಇದ್ದ. ಭಾರತೀಯರು ಹಂಗ ಹಿಂಗ ಅಂತ ಬೇಯ್ತಾ ಇದ್ರು. ಬೇಯುವಾಗ ಬ್ರಿಟಿಷ್ ಅಧಿಕಾರಿಗೆ ಸ್ವಾಮಿ ವಿವೇಕಾನಂದರು ಹೇಳಿದ್ರಂತೆ. ಏನ್ ಹೇಳಿದ್ರು ಅಂದ್ರ, ನನ್ನ ತಾಯಿ ಭಾರತಿಯನ್ನ ನಿಂದಾ ಮಾಡಕ್ ಹೋಗ್ಬೇಡ ಅಂತಂದ ಕೇಳಿಲ್ಲ ಅವ, ಮತ್ತು ಬೇಯ್ತಾ ಇದ್ದ. ಸ್ವಾಮಿ ವಿವೇಕಾನಂದರು ಏನ್ ಮಾಡಿದ್ರು ಅಂತಂದ್ರ, ಅವನು ತೆಗೆದುಕೊಂಡು ಹೋಗಿ ಸಮುದ್ರದಲ್ಲಿ ಒಗಿಲಿಕ್ಕೆ ಹೋಗಿದ್ರಂತ. ಯಾರನ್ನ? ಆ ಬ್ರಿಟಿಷ್ ಅಧಿಕಾರಿಯನ್ನ.
ಇನ್ನೊಂದ್ಸಲ ಸ್ವಾಮಿ ವಿವೇಕಾನಂದರಿಗೆ ಯಾವಾಗಲೂ ನಾವು ಎಷ್ಟು ದೊಡ್ಡ ವ್ಯಕ್ತಿಗಳಾದರೂ ಕೂಡ ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ನುಡಿಯನ್ನ ಮರಿಲಿಕ್ಕೆ ಹೋಗಬಾರದು. ಒಂದ್ಸಲ ಸ್ವಾಮಿ ವಿವೇಕಾನಂದರು ಅಮೇರಿಕಕ್ಕೆ ಹೋದಾಗ ಪಟಕ ನಿಮ್ಗೆ ಗೊತ್ತದಲ್ಲ, ಪೇಟ ಪೇಟ ಸುತ್ಕೊಂಡು ಹೋಗಿದ್ರು. ಅದಕ್ಕೆ ಕೆಲವೊಂದಿಷ್ಟು ಮಂದಿ ತರಲೆ ಮಾಡ್ತಾ ಇದ್ರು, ಅವ್ರಿಗೆ ಅಪಮಾನ ಮಾಡ್ತಿದ್ರು. ನೋಡಿ, ಸ್ವಾಮಿ ವಿವೇಕಾನಂದರನ್ನ ಕೇಳಿದ್ರಂತ, ಸ್ವಾಮೀಜಿ ನೀ ತಲೆ ಮೇಲೆ ಇಟ್ಕೊಂಡು ಬಂದಿಯಲ್ಲ, ಇದನ್ನ ಏನ್ ಇಟ್ಕೊಂಡು ಬಂದಿ ಅಂತ ಕೇಳಿದಾಗ ನಾವ್ಯಾರಾದ್ರೂ ಆದ್ರೆ ಏನಾದ್ರೂ ಹೇಳ್ತಿದ್ವಿ, ಸ್ವಾಮಿ ವಿವೇಕಾನಂದರಿಗೆ ಎಷ್ಟು ದೇಶಭಕ್ತಿ, ಎಷ್ಟು ರಾಷ್ಟ್ರದ ಬಗ್ಗೆ ಪ್ರೇಮ, ಭಾರತ ದೇಶದ ಬಗ್ಗೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನು ಒಬ್ಬನೇ ಬಂದಿಲ್ಲ, ನನ್ನ ತಲೆ ಮೇಲೆ ಏನ್ ಇಟ್ಕೊಂಡು ಬಂದಿದ್ದಾನಂದ್ರ ನನ್ನ ತಾಯಿ ಭಾರತ ಮಾತೆಯನ್ನು ನನ್ನ ತಲೆ ಮೇಲೆ ಇಟ್ಕೊಂಡು ಬಂದಾನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರಂತ. ಅಂದ್ರ ನನ್ನ ಸಂಸ್ಕೃತಿ, ನನ್ನ ಧರ್ಮ, ನನ್ನ ದೇಶ ಇವುಗಳನ್ನ ನಾನು ನನ್ನ ತಲೆ ಮೇಲೆ ಇಟ್ಕೊಂಡು ಬಂದಾನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರಂತ. ಹಂಗ ನೀವು ಕೂಡ ಈ ದೇಶದ ಬಗ್ಗೆ ಗೌರವ ಇಟ್ಕೊಳ್ರಿ, ಈ ದೇಶದ ಸೇವೆಯನ್ನ ಮಾಡ್ರಿ, ಈ ದೇಶದ ಉತ್ತಮ ನಾಗರಿಕರಾಗ್ರಿ. ಇದರಿಂದ ಏನಾಗ್ತದಂದ್ರ ಸದೃಢ ರಾಷ್ಟ್ರ. ಈಗ ಹೇಳಿದ್ರಲ್ಲ, ಮೋದಿಜಿಯವರ ಒಂದು ವಿಷನ್ ಅದ, ಒಂದು ಉದ್ದೇಶ ಅದ, ಅವ್ರ ಮಕ್ಸದ್ ಏನದ ಅಂತಂದ್ರ ವಿಕಸಿತ ಭಾರತ, ಅಭಿವೃದ್ಧಿ ಭಾರತ ಆಗಬೇಕಾಗಿತ್ತು ಅಂತಂದ್ರ ನೀವೆಲ್ಲರೂ ಏನ್ ಮಾಡಬೇಕು? ನಶಾಮುಕ್ತ ಭಾರತ. ಕರ್ನಾಟಕ ಸರ್ಕಾರ ಒಂದು ಒಳ್ಳೆ ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಏನ್ ಹಮ್ಮಿಕೊಂಡದ ಅಂತಂದ್ರ ಎಲ್ಲರೂ ಕೂಡ ಏನಾಗಬೇಕು ಅಂದ್ರ ವ್ಯಸನ ಮುಕ್ತರಾಗಬೇಕು, ನಶಾ ಮುಕ್ತರಾಗಬೇಕು. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ವಿದ್ಯಾರ್ಥಿಗಳು ಕೂಡ ವ್ಯಸನವಂತರಾಗ್ತಾ ಇದಾರ, ಶಿಕ್ಷಕರು ಕೂಡ ವ್ಯಸನವಂತರಾಗ್ತಾ ಇದಾರ. ಆದ್ದರಿಂದ ಎಲ್ಲಿವರೆಗೆ ಭಾರತ ವ್ಯಸನ ಮುಕ್ತ ಆಗುದಿಲ್ಲ ಅಲ್ಲಿವರೆಗೆ ಏನಾಗುದಿಲ್ಲ ಅಂದ್ರ ವಿಕಸಿತ ಭಾರತ ಆಗುದಿಲ್ಲ. ವಿಕಸಿತ ಭಾರತ ಆಗ್ಬೇಕಾಗಿತ್ತು ಅಂತಂದ್ರ ನೀವೆಲ್ಲರೂ ಕೂಡ ಏನು ಇವತ್ತು ಪ್ರತಿಜ್ಞೆ ಮಾಡಿದಿರಿ, ಅದನ್ನ ನಡೆಸ್ಕೊಡ್ರಿ. ನೀವು ವ್ಯಸನ ಮುಕ್ತರಾದ್ರಿ ಅಂತಂದ್ರ ನೀವು ಜೀವನದಲ್ಲಿ ಉತ್ತಮವಾದ ಸಾಧನೆಯನ್ನ ಮಾಡ್ತೀರಿ. ಯಾಕಂದ್ರೆ ನೀವು ಎಷ್ಟು ಓದಿದ್ರು ಕೂಡ ಯಾವುದೇ ಒಂದು ವ್ಯಸನಕ್ಕೆ ಅಂಟ್ಕೊಂಡ್ರಿ ಅಂತಂದ್ರ ಆ ಎಲ್ಲ ನಿಮ್ಮ ಸಾಧನೆ ಏನಾಗ್ತದ, ವ್ಯರ್ಥ ಆಗ್ತದ. ಆದ್ದರಿಂದ ನೀವೆಲ್ಲರೂ ಕೂಡ ವ್ಯಸನ ಮುಕ್ತ ಮುಕ್ತ ಭಾರತವನ್ನ ನಿರ್ಮಾಣ ಮಾಡುವುದರಲ್ಲಿ ಸಹಾಯ ಸಹಕಾರ ಸಹಯೋಗವನ್ನು ಮಾಡಿ ನೀವೆಲ್ಲರೂ ಕೂಡ ನಾವೆಲ್ಲರೂ ವ್ಯಸನ ಮುಕ್ತರಾಗೋಣ ಅಂತ ಹೇಳ್ತಾ, ಮತ್ತು ಈ ಯಾವ ಶಕ್ತಿ ಎಲ್ಲದ ಅಂತಂದ್ರ ಶಿಕ್ಷಣವೇ ಶಕ್ತಿ ಅಂತ ಹೇಳ್ಕೊಂಡು ಬಂದಿದಾರ. ಆದ್ದರಿಂದ ನೀವೆಲ್ಲರೂ ಕೂಡ ಉತ್ತಮ ಶಿಕ್ಷಣವಂತರಾಗಬೇಕು. ದೇಶ ಧರ್ಮವನ್ನ ಮನಸ್ಸಿನಲ್ಲಿಟ್ಟುಕೊಂಡು ದೇಶದ ಸೇವೆಯನ್ನ ಮಾಡಬೇಕು. ಉತ್ತಮ ಶಿಕ್ಷಣ ಅಂತಂದ್ರ ಸಂಪೂರ್ಣ ಶಿಕ್ಷಣ. ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ಕೂಡ ಅದೇ ದೃಷ್ಟಿಯನ್ನ ಇಟ್ಟುಕೊಂಡು ಇವತ್ತಿನ ದಿವಸ ಯಾವ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಇಲ್ಲಿಯವರೆಗೂ ಕೂಡ ವಿದ್ಯಾರ್ಥಿಗಳಿಗೆ ಏನು ಬೇಕು ಅದೆಲ್ಲ ವ್ಯವಸ್ಥೆಯನ್ನ ಎಲ್ಲರಿಗೂ ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಮಾಡ್ಕೊಂಡು ಬಂದದ. ಇನ್ನ ಮುಂದೂ ಕೂಡ ಈಗ ನೋಡ್ರಿ, ಎಲ್ಲಾ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ಎಲ್ಲಾ ವಿದ್ಯಾರ್ಥಿಗಳಿಗೂ ಏನು ಕಂಪ್ಯೂಟರ್ ಶಿಕ್ಷಣ ಸಿಗಬೇಕು. ಇವತ್ತು ಕಂಪ್ಯೂಟರ್ ಬಹಳ ಮುಖ್ಯ. ಆದ್ದರಿಂದ ಅಪ್ಪಾಜಿಯವರ ಆಸೆಯಂತೆ ನಿಮ್ಮೆಲ್ಲರಿಗೂ ಕೂಡ ಏನು ಮಾಡಿದ ಅಂತಂದ್ರೆ ಕಂಪ್ಯೂಟರ್ ತರಬೇತಿಯನ್ನ ಪ್ರಾರಂಭ ಮಾಡಿದ. ಆದ್ದರಿಂದ ನೀವೆಲ್ಲರೂ ಕೂಡ ಅದನ್ನ ಸದುಪಯೋಗ ಮಾಡಿಕೊಳ್ಬೇಕು. ಅದನ್ನ ಉಪಯೋಗ ಮಾಡಿಕೊಂಡು ನಿಮ್ಮ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಳ್ಬೇಕು. ಆಮೇಲೆ ಸೈನ್ಸ್ ವಿದ್ಯಾರ್ಥಿಗಳಿಗಾಗಲಿ, ಆರ್ಟ್ಸು ಎಲ್ಲ ವಿದ್ಯಾರ್ಥಿಗಳು ಕೂಡ ಏನು ಮಾಡ್ಯದ ಅಂತಂದ್ರೆ ಆನ್ಲೈನ್ ಕ್ಲಾಸ್, ಸ್ಮಾರ್ಟ್ ಬೋರ್ಡ್ ಅಂತ ಕೇಳಿದ್ರಲ್ಲ ನೀವು, ಅವನು ಕೂಡ ತರಿಸಿ ಅವನು ಕೂಡ ಏನ್ ಮಾಡಿದಾರ, ಫಿಟ್ ಮಾಡಿದಾರ. ಇನ್ನು ಏನಾಗ್ತದಂತಂದ್ರೆ ನಿಮಗ ಆ ಕ್ಲಾಸ್ಗಳು ಕೂಡ ಪ್ರಾರಂಭ ಆಗ್ತಾವು. ಅದನ್ನು ಕೂಡ ನೀವೆಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇಷ್ಟೇ ಅಲ್ಲದೆ ಇಲ್ಲಿ ಬಂದಿರತಕ್ಕಂತ ಈಗ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ನಿಮ್ಗೆಲ್ಲ ಗೊತ್ತದಲ್ಲ, ಈ ಸಂಸ್ಥೆ ಬಂದ್ರ ಎಷ್ಟು ಸದೃಢವಾಗಿ ಕಟ್ಟಿದಾರು ಅಂತಂದ್ರ ಇಲ್ಲಿ ಬಂದ್ರು ಅಂದ್ರೆ ಕೆ ಜಿಗೆ ಬಂದ್ರು ಅಂದ್ರ ಏನ್ ಮುಗಿಸ್ಕೊಂಡು ಹೋಗ್ಬೇಕು ಅವ್ರ? ಪಿ ಜಿ ಮುಗಿಸ್ಕೊಂಡು ಹೋಗ್ಬೇಕು. ಹಾ, ನೋಡು ಹೇಳ್ತಾ ಇದಾರೆ ಸರ್, ಪಿ ಎಚ್ ಡಿ ಕೂಡ ಇದೆ ಇಲ್ಲಿ. ಇಲ್ಲಿ B M S Ayurvedic medical ಕಾಲೇಜಲ್ಲಿ ಏನದಂದ್ರೆ ಪಿ ಜಿ ಜೊತೆಗೆ ಸಂಶೋಧನಾ ವಿಭಾಗ ಪಿ ಎಚ್ ಡಿನೂ ಕೂಡ ಇದೆ. ಜೊತೆ ಜೊತೆಗೆ ಏನಾಗತ್ತಂದ್ರೆ ಮುಂಬರುವ ದಿನದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇಲ್ಲಿಯ ಗ್ರಾಮದ ಸುತ್ತಮುತ್ತಿನ ಎಲ್ಲಾ ಗ್ರಾಮವೂ ಕೂಡ ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಂಡು ಸದೃಢ ರಾಷ್ಟ್ರ ನಿರ್ಮಾಣಕ್ಕೋಸ್ಕರವಾಗಿ ಅಪ್ಪಾಜಿಯವರು ನೋಡ್ರಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅನ್ನು ಕಟ್ಟಿಸ್ತಾ ಇದ್ದಾರೆ. ಅದು ನಿಮ್ಮೆಲ್ಲ ವಿದ್ಯಾರ್ಥಿಗಳ ಸಹಾಯದಿಂದ ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಾಯದಿಂದ, ಎಲ್ಲಾ ಶಿಕ್ಷಕರ, ಆಡಳಿತ ಮಂಡಳಿಯವರ, ಹಳೆ ವಿದ್ಯಾರ್ಥಿಗಳ, ಗ್ರಾಮದವರ ಎಲ್ಲಾ ಸದ್ಭಕ್ತರ ಸಹಾಯದಿಂದ ಏನಾಗ್ತದಂದ್ರೆ ಒಂದು ಉತ್ತಮವಾದ ಒಂದು ಬಿಲ್ಡಿಂಗ್ ತಯಾರಾಗ್ತದ. ಅದರಲ್ಲಿ ಈ ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲಾ ವಿದ್ಯಾರ್ಥಿಗಳಿಗೆ ಏನು ಅಂತಂದ್ರೆ ಒಂದು ಆಂಗ್ಲ ಮಾಧ್ಯಮ ಸ್ಕೂಲ್ ಪ್ರಾರಂಭ ಆಗ್ತದ. ಆಮೇಲೆ ಇಷ್ಟೇ ಅಲ್ಲದ ಇನ್ನು ಮುಂದೆ B S B S C nursing ಕೋರ್ಸ್ಗಳು ಕೂಡ ಏನಾಗ್ತಾವು ಇಲ್ಲಿ ಪ್ರಾರಂಭ ಆಗ್ತಾವು. ಒಟ್ಟಿನಲ್ಲಿ ಇಲ್ಲಿ ಬಂದಂತ ವಿದ್ಯಾರ್ಥಿ ಅವನು ಮುಂದೆ ಏನಾಗಿ ಹೋಗ್ಬೇಕು ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಒಬ್ಬ ಏನಾಗಬೇಕು, ಪ್ರಜೆಯಾಗಿ ಈ ದೇಶವನ್ನ ಸುಧಾರಿಸುವ ಒಬ್ಬ ಒಳ್ಳೆಯ ನಾಗರಿಕರಾಗಿ ಹೋಗ್ಬೇಕು ಅನ್ನೋದು ಅಪ್ಪಾಜಿಯವರ ಆಶಯದ. ಆದ್ದರಿಂದ ನೀವೆಲ್ಲರೂ ಕೂಡ ಏನ್ ಮಾಡ್ರಿ ಅಂತಂದ್ರ ಮುಂಬರುವ ದಿನಗಳಲ್ಲಿ ಇವೆಲ್ಲವನ್ನು ಕೂಡ ಆ, ಗುರುಗಳು ಕೂಡ ಹೇಳಿದ್ರಲ್ಲ ಸರ್, ನಿಮ್ಮ ಎಲ್ಲಾ ಗುರುಗಳು ಕೂಡ ನಿಮಗೆ, ಯಾಕಂದ್ರ ನಾವು ಹೊರಗಡೆ ನೋಡ್ತೇವೆ, ಇಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳನ್ನ ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಆ, ಪಾಠ ಮಾಡುವಂತ ಶಿಕ್ಷಣ ಸಂಸ್ಥೆ ಯಾವುದು ಅಂದ್ರೆ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ. ಎಲ್ಲಾ ಶಿಕ್ಷಕರು ನಿಮಗೆ ಬರೀ ಶಿಕ್ಷಣ ಅಷ್ಟ ಅಲ್ಲದ ಉತ್ತಮವಾದ ಸಂಸ್ಕಾರವನ್ನು ಕೊಡ್ತಿದಾರ, ನಿಮ್ಮ ಜೀವನಕ್ಕೆ ಬೇಕಾದ ಮೌಲ್ಯಗಳನ್ನು ತಿಳಿಸ್ಕೊಡ್ತಾ ಇದಾರ. ಆದ್ದರಿಂದ ನೀವೆಲ್ಲರೂ ಕೂಡ ಮುಂದೆ ಒಳ್ಳೆಯ ವ್ಯಕ್ತಿಗಳಾಗಿ ನಿಮ್ಮ ಜೀವನವನ್ನ ಉಜ್ವಲ ಭವಿಷ್ಯವನ್ನು ಕೊಟ್ಕೊಂಡು ಸದೃಢ ನ- ರಾಷ್ಟ್ರ ನಿರ್ಮಾಣದಲ್ಲಿ ನಿಮ್ಮ ಕೊಡುಗೆಯನ್ನ ಕೊಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಓಂ ತತ್ಸತ್.
ರೇವಯ್ಯ ಶಿವಯೋಗಿಗಳನ್ನು ಹಾಗೂ ಅಣಿಮಾಟಿ ಸಿದ್ಧಿಗಳ ಒಡೆಯ ಸಿದ್ದರಾಮೇಶ್ವರ ಶಿವಯೋಗೀಶ್ವರನ್ನು ಎನ್ನ ಹೃದಯ ಮಂದಿಯಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಮ್ಮ ನಿಮ್ಮೆಲ್ಲರನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುತ್ತಿರುವ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಪಾದಪದ್ಮಗಳಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ವಿವಿಧ ಅಂಗಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರೋಕ್ಷವಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರು ವಹಿಸಿಕೊಂಡಿರುತ್ತಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಎಲ್ಲ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಅಂಗಗಳ ಅಂಗಸಂಸ್ಥೆಗಳ ಪರವಾಗಿ ಶತಕೋಟಿ ಪ್ರಣಾಮಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿರುವ ಪರಮ ಪೂಜ್ಯ ಶ್ರೀ ಪೂರ್ಣಾನಂದ ಭಾರತಿ ಮಹಾಸ್ವಾಮೀಜಿಯವರು, ಆಡಳಿತಾಧಿಕಾರಿಗಳು, ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಇವರು ವಹಿಸಿರ್ತಾರೆ. ಅವರಿಗೂ ಈ ಎಲ್ಲ ಅಂಗಸಂಸ್ಥೆಗಳ ಪರವಾಗಿ ಹಾಗೂ ಮಹಾವಿದ್ಯಾಲಯಗಳ ಎಲ್ಲ ಮುಖ್ಯಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮಾಜಿ ಚೇರ್ಮನ್ನರಾದ ಶ್ರೀ ಡಿ ಬಿ ಮಲ್ಲೂರ್ ಗುರುಗಳು ಹಾಗೂ ಮಾನ್ಯ ಶ್ರೀ ಎಸ್ ಎಂ ರಾವುತ್ನರ್ ಗುರುಗಳು ಈ ಒಂದು ವೇದಿಕೆಯಲ್ಲಿ ಅಲಂಕರಿಸಿರುತ್ತಾರೆ. ಅವರಿಗೂ ಸಹ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ಮತ್ತು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಕೃ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದ ನಮ್ಮ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ಸರ್ವ ಸದಸ್ಯರಿಗೂ ಹಾಗೂ ಮಹಾವಿದ್ಯಾಲಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಎಲ್ಲ ಪ್ರಾಚಾರ್ಯ ಬಳಗವೊಂದಕ್ಕೂ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಗ್ರಾಮದ ಸಮಸ್ತರಿಗೂ, ಪಿ ಡಿ ಒ ಸಾಹೇಬ್ರು ಇರ್ಬೋದು ಅಥವಾ ಇನ್ನುಳಿದ ಎಲ್ಲ ಅಂಗಸಂಸ್ಥೆಗಳ ಪ್ರಾಚಾರ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿರ್ತಾರೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಸರ್ವರಿಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮ ತಮಗೆಲ್ಲರಿಗೂ ವಂದನೆ ನಮಸ್ಕಾರಗಳು.
ಎಲ್ಲ ವಿದ್ಯಾರ್ಥಿಗಳು ಅಲ್ಲೇ ಕೂತ್ಕೋಬೇಕು. ಪರಮ.